Grand i ten sir.
Hyundai Grand I ten.
Grand Grand ಹೌದು, ಮ್ಯಾಗ್ನ ಗಾಡಿ.
ಮ್ಯಾಗ್ನಾ.
ಹಾಂ.
ಓಕೆ, ಮಾಡಲು ಸರ್ ಅದು?
ಮಾಡಲು ಹದಿಮೂರು ಸರ್.
ಓನರು?
ಓನರು ಫಸ್ಟ್ ಸೆಕೆಂಡ್ ಆಗಿದೆ ಸರ್ ಈಗ.
ಈಗ ಪ್ರೆಸೆಂಟು.
ಜಸ್ಟ್ ಸೆಕೆಂಡ್ ಟ್ರಾನ್ಸ್ಫರ್ ಕೊಟ್ಟೆ. ಹೌದು ಹೌದು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಎಂಬತ್ತೈದು ಸಾವಿರ ಹೊಡಿದೆ ಸರ್.
ಬರೀ ಎಂಬತ್ತೈದಾ?
ಹೌದು sir.
Okay, diesel petrol sir ಅದು?
Petrol sir.
Mileage ಏನು ಬರುತ್ತೆ?
ಮೈಲೇಜೆಲ್ಲ ಒಂದು ಹದಿನಾರು ಹದಿನೆಂಟು ಬರುತ್ತೆ ಸರ್.
ಓಕೆ, ಪ್ಯೂರ್ ಪೆಟ್ರೋಲಾ?
ಹ್ಞೂ, Pure petrol sir.
Okay, ಗಾಡಿ ರೆಕಾರ್ಡ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಟೈರ್ಗಳು ಹೆಂಗಿದಾವೆ?
ಟೈರ್ಗಳು ಸೆವೆಂಟಿ ಪರ್ಸೆಂಟ್ ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಆಗಿದೆ ಸರ್ ಅದು?
ಡಿಕ್ಕಿ ಒಂದು ಟಚಪ್ ಆಗಿದೆ ಸರ್.
ಡಿಕ್ಕಿ ಒಂದೇನಾ?
ಹೌದೌದು, ಇನ್ನೂ ಒರಿಜಿನಲ್ ಪೇಂಟ್ ಇದೆ.
ಓಕೆ, ಇಂಜಿನಲ್ಲಿ ಹೆಂಗಿದೆ ಕಂಡೀಷನ್ನು?
ಹಾಂ, ಎಲ್ಲ ಎಲ್ಲ ಗುಡ್ ಇದೆ.
ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ ಸರ್.
ಒಳಗಡೆ A C, power steering, power window, seat?
ಎಲ್ಲ ಎಲ್ಲ ನೀಟ್ ಇದೆ.
ಎಲ್ಲ ಓಕೆ ಇದಾವೆ?
ಎಲ್ಲ ಓಕೆ ಇದೆ.
ತೊಗೊಳೋರಿಗೆ ಏನು ಖರ್ಚಿಲ್ಲ?
ಏನು ಖರ್ಚಿಲ್ಲ ಸರ್.
ಓಕೆ, ಈ ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಿಲ್ವಲ್ಲ?
ಏನಿಲ್ಲ ಸರ್, ಕ್ಲಿಯರ್ ಇದೆ, ಕ್ಯಾ ಆನ್ ಕ್ಯಾಶಲ್ಲಿದೆ.
ಓಕೆ, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವೆ ಗಾಡಿವು?
ಎಲ್ಲ ಎಲ್ಲ ಒರಿಜಿನಲ್ ಇದೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
Hassan ಇದೆ ಸರ್.
Hassan ಸಿಟಿನಾ?
ಹಾಂ, ಹೇಮಾವತಿ ಬರ್ಬೇಕು ಸರ್, ಸಿಟಿನೇ.
ಓಕೆ, ಅದು ಸಿಟಿನೂ ಬರುತ್ತಾ?
ಹೌದು ಹೌದು ಹೌದು.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಮೂರು ಹದಿನೈದು ಹೇಳ್ತೀನಿ ಸರ್.
ಮೂರು ಲಕ್ಷ ಹದಿನೈದು ಸಾವಿರ.
ಹಾಂ.
ಏನು ಕಡಿಮೆ ಆಗುತ್ತಾ?
ಸ್ವಲ್ಪ ನೆಗೋಷಿಯೇಷನ್ ಮಾಡೋಣ.
ಓಕೆ, ನಂಬರ್ ಇದೆ ಹಾಕಿಲ್ಲ ಸರ್?
ಇದೆ ಹಾಕಿ.
ಸರಿ ಸರ್, ಓಕೆ.